ನಮಸ್ಕಾರ friends, welcome back to my channel. ನಾನು ಅಶ್ವಿನಿ. ಫ್ರೆಂಡ್ಸ್, ಇದು ನಾನು ಫಸ್ಟೇ ಒಂದು ಕೋಗಿಲೆ ಸೌಂಡ್ ಕೇಳಿಸ್ತಾ ಇತ್ತಲ್ವ, ಅದಕ್ಕೆ ನಾನು ಫಸ್ಟೇ ಏನೂ ಮಾತಾಡಲಿಲ್ಲ, ಹಾಗೆ ಸುಮ್ಮನೆ ಅದೇ ಚೆನ್ನಾಗಿ ಕೇಳಿಸ್ತಾ ಇತ್ತು ಅದಕ್ಕೇ. ಹಾಗೆ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ದೇವ್ರ ಮುಖ ನೋಡಿದರೆ ಏನೋ ಒಂಥರ ಮನಸ್ಸು ರಿಲ್ಯಾಕ್ಸ್ ಅನಿಸ್ತಾ ಇರುತ್ತೆ. ಹಾಗಾಗಿ ಎದ್ದಿದ ತಕ್ಷಣ ಫಸ್ಟು ದೇವ್ರ ಮುಖ ನೋಡಿಬಿಟ್ಟು ಆಮೇಲೆ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಇವತ್ತು ಕೂಡ ಎದ್ದಿದ ತಕ್ಷಣ ಎಲ್ಲ ಕೆಲಸ, ಇವಾಗ ಬೆಳಗ್ಗೆ ಕೆಲಸಗಳಾಗಬೇಕು, ಟಿಫನು ಮಕ್ಕಳಿಗೆ ಅದು ಇದು ಬಾಕ್ಸು ಎಲ್ಲ ರೆಡಿ ಮಾಡಬೇಕಲ್ಲ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡ್ಕೋಬೇಕು. ಹಾಗೆ ಇವತ್ತು ನಾನು ನೀರು ದೋಸೆ ಮಾಡೋಣ ಅಂತ ಹೇಳಿ ರಾತ್ರಿಯೇ ಅಕ್ಕಿ ನೆನೆ ಹಾಕಿಟ್ಟಿದ್ದೆ, ಅದನ್ನು ಕೂಡ ಮಾಡಬೇಕು. ಬೆಳಗ್ಗೆ ಎದ್ದಿದ ತಕ್ಷಣ ಬರೀ ಟಿಫನ್ ಮಾಡೋದು, ಒರೆಸೋ ಗುಡಿಸೋದು, ಮಕ್ಳಿಗೆ ರೆಡಿ ಮಾಡೋದು, ಸ್ಕೂಲಿಗೆ ಕಳಿಸೋದು, ಬೆಳಗ್ಗೆ ಈ ಥರ ಕೆಲಸಗಳು ಬಿಟ್ಟರೆ ಬೇರೆ ಏನು ಕೆಲಸಗಳು ಮಾಡೋದಕ್ಕೆ ಆಗೋದಿಲ್ಲ. ಹಾಗೆ ನೀರು ದೋಸೆಗೆ ನೆನೆ ಹಾಕಿಟ್ಟಿದ್ನಲ್ಲ, ಆ ಅಕ್ಕಿನ ಕೂಡ ರುಬ್ಕೊಳ್ಳೋಣ ಅಂತ ಒಂದು ಜಾರ್ಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಟೊಮೆಟೊ ಚಟ್ನಿನ ಮಾಡಿದರೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಟೊಮೆಟೊ ಚಟ್ನಿನ ಇದು ಟೊಮೆಟೊನ ಸುಟ್ಬಿಟ್ಟು ಮಾಡ್ತಾರಲ್ವ, ಆ ಥರ ಚಟ್ನಿ ಚೆನ್ನಾಗಿರುತ್ತೆ. ಕೆಂಡದಲ್ಲಿ ಸುಟ್ಟರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ಕೆಂಡ ಇಲ್ಲದೆ ಇರೋದ್ರಿಂದ ಹಾಗೆ ಗ್ಯಾಸಲ್ಲೇ ಸುಡಬೇಕಾಗುತ್ತೆ. ಹಾಗೆ ಅಕ್ಕಿನೆಲ್ಲ ಜಾರ್ಗೆ ಹಾಕಿಬಿಟ್ಟು ಮತ್ತು ಅಷ್ಟೊತ್ತಿಗೆ ಚಟ್ನಿಗೂ ರೆಡಿ ಮಾಡ್ಕೊಂಡು ಎರಡನ್ನೂ ಒಟ್ಟಿಗೆ ರುಬ್ಕೊಳ್ಳೋಣ ಅಂದ್ಕೊಂಡು ಅದನ್ನು ಅಕ್ಕಿನ ಹಾಗೆ ಸೈಡಲ್ಲಿ ಎತ್ತಿಟ್ಕೊಂಡೆ. ಇದಕ್ಕೆ ಇವಾಗ ಚಟ್ನಿಗೆ ಟೊಮೆಟೊ ಚಟ್ನಿ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಮೂರು ಹಸಿಮೆಣ್ಸು ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದು. ಅದನ್ನು ಕೂ ಅದನ್ನು ಹಸಿಮೆಣಸನ್ನು ಕೂಡ ಬೆಂಕಿಯಲ್ಲಿ ಸುಟ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಬೆಂಕಿಯಲ್ಲಿ ಪಟಪಟ ಅಂತ ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಗ್ತಿದ್ದಂಗೆ ಒಂಥರ ಘಾಟು ಬಂತು. ಅದಪ್ಪ ತಡ್ಕೊಳ್ಳೋಕ್ಕೆ ಆಗಿಲ್ಲ, ಜೋರಾಗಿ ಕೆಮ್ಮು ಬಂದುಬಿಡ್ತು ಆ ಥರ. ಆಮೇಲೆ ಹಾಗೆ ಹಸಿಮೆಣಸನ್ನು ಕೂಡ ಮತ್ತು ಒಂದು ಒಂದೇ ಒಂದು ಟೊಮೆಟೊ, ಯಾಕಂದರೆ ನಮ್ಮ ಮೂರು ಜನಕ್ಕಷ್ಟಕ್ಕೆ ಅಲ್ವಾ, ಹಾಗಾಗಿ ನಮಗೆ ಒಂದು ಟೊಮೆಟೊದು ಚಟ್ನಿ ಸಾಕಾಗ್ತಾಯಿತ್ತು. ಒಂದು ಟೊಮೆಟೊನು ಕೂಡ ಚೆನ್ನಾಗಿ ಸುಟ್ಕೊಂಡ್ಬಿಟ್ಟು ಆಮೇಲೆ ಅದು ಮೇಲೆಲ್ಲ ಕಪ್ಪು ಕಪ್ಪಾಗಿಬಿಟ್ಟಿತ್ತಲ್ವ, ಟೊಮೆಟೊ ಆಗಲಿ ಅಥವಾ ಹಸಿಮೆಣಸಾಗಲಿ ಎಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ಆಮೇಲೆ ಚಟ್ನಿ ಹಾಕ್ಕೋಬೇಕು. ಹಾಗೆ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ಈ ಟೊಮೆಟೊ ಚಟ್ನಿ ತುಂಬಾ ಟೇಸ್ಟು, ಜಾಸ್ತಿ ಏನು ಹಾಕೋದಕ್ಕೆ ಇರಲ್ಲ. ಅಯ್ಯೋ, ನಮ್ಮ ಅಜ್ಜಿ ಅಂತೂ ತುಂಬ ಚೆನ್ನಾಗಿ ಮಾಡ್ತಿದ್ರು. ಆವಾಗೆಲ್ಲ ಜಾಸ್ತಿ ಈ ಥರ ಏನು ಜಾಸ್ತಿ ಹಾಕೋದಕ್ಕೆಲ್ಲ ಹಾಕ್ತಿರ್ಲಿಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ. ಆದ್ರೂ ಟೇಸ್ಟ್ ಎಷ್ಟು ಚೆನ್ನಾಗಿ ಬರ್ತಿತ್ತು. ಏನಾದರೂ ಇಂಗ್ರೀಡಿಯೆಂಟ್ಸ್ ಬೇಕು ಅಂತಂದರೆ ಒಂದಷ್ಟು ಕಿಲೋಮೀಟ್ರು ದೂರ ಹೋಗಬೇಕಿತ್ತು ಅಂಗಡಿಗಳಿಗೆಲ್ಲ. ಆ ಥರ ಇರುವಾಗ ಮನೆಯಲ್ಲೇ ಏನಿದೆ ಅದನ್ನೇ ಉಪಯೋಗಿಸ್ಕೊಂಡು ಚಟ್ನಿನೋ ಸಾಂಬಾರೋ ಏನಾದರೂ ಮಾಡ್ತಿದ್ರು. ಆ ಥರನೇ ನಮ್ಮ ಅಜ್ಜಿ ಕೂಡ ಮಾಡ್ತಿದ್ರು. ತುಂಬ ಟೇಸ್ಟು. ಆ ಟೇಸ್ಟ್ ನನಗಂತೂ ನಿಜವಾಗ್ಲೂ ಮಾಡೋಕ್ಕೆ ಬರಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಿದ್ರು. ನಾನು ಇವಾಗಲೂ ಅದೊಂಥರ ಹಾಗೇ ಇದೇ ಥರ ಮಾಡ್ತಿದ್ರಲ್ವ ಅಜ್ಜಿ ಅಂತ ಏನಾದರೂ ಒಂಥರ ಫೀಲ್ ಬರ್ತಾ ಇರುತ್ತೆ. ಅಷ್ಟು ಚೆನ್ನಾಗಿ ಮಾಡ್ತಿದ್ರು. ಬಟ್ ಅದು ಕೆಂಡದಲ್ಲಿ ಸುಡೋದಲ್ವ, ಹಾಗಾಗಿ ಟೇಸ್ಟ್ ತುಂಬ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಮತ್ತು ಕಲ್ಲಲ್ಲಿ ರುಬ್ತಾಯಿದ್ರು, ಅದು ಎಷ್ಟು ಚೆನ್ನಾಗಿರ್ತಿತ್ತು. ಹಾಗಾಗಿ ನಾನು ಅದೇ ಥರ ಮಾಡಬೇಕು ಅಂತೇಳ್ಬಿಟ್ಟು ಮಾಡ್ತಿದ್ದೀನಿ. ಟೊಮೆಟೊ ಹಸಿಮೆಣಸು ಎರಡನ್ನು ಸುಟ್ಬಿಟ್ಟು ಹಾಕಿ, ಸೊ ಒಂದು ಅರ್ಧ ಈರುಳ್ಳಿ ಹಾಕಿ, ಆಮೇಲೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿದ್ಬಿಟ್ಟು ಹಾಕಿದ್ದೀನಿ, ಮತ್ತು ಉಪ್ಪು ಹಾಕಿದ್ದೀನಿ. ಇಷ್ಟೇ, ಬೇರೆ ಏನೂ ಹಾಕಲಿಲ್ಲ ಅದಕ್ಕೆ. ಅಷ್ಟನ್ನೇ ರುಬ್ಕೊಂಡಿದ್ದೀನಿ. ನೀರು ದೋಸೆಗಂತೂ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು. ಅಷ್ಟೊತ್ತಿಗಾಗಲೇ ಮಗಳೆಲ್ಲ ಬಂದುಬಿಟ್ಟು ರೆಡಿಯಾಗಿದ್ಲು. ಮತ್ತು ಮತ್ತು ಅಕ್ಕಿ ಹಿಟ್ಟನ್ನು ಕೂಡ ರುಬ್ಕೊಂಡ್ಬಿಟ್ಟು ದೋಸೆಗೆ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನೀರು ದೋಸೆ ಅಲ್ವಾ, ಸ್ವಲ್ಪ ಜಾಸ್ತಿನೇ ನೀರು ಇರಬೇಕಾಗುತ್ತೆ ಹಿಟ್ಟಲ್ಲಿ. ಇದಕ್ಕೆ ಇದಕ್ಕೆ ಪಾಲಕ್ ಸೊಪ್ಪು, ಕ್ಯಾರೆಟು, ಬೀಟ್ರೋಟು ಏನು ಬೇಕಾದರೂ ಹಾಕಿ ದೋಸೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಏನು ತರಕಾರಿ ತಿನ್ನಲ್ಲಲ್ವ, ಆವ ಅಂತ ಅನ್ ಆ ಟೈಮಿಗೆ ಈ ಥರ ನೀರು ದೋಸೆಗೆಲ್ಲ ಅದನ್ನೆಲ್ಲ ಹಾಕ್ಕೊಂಡು ದೋಸೆಗಳನ್ನ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ದೋಸೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ದೋಸೆಗೆ ಹಾಕ್ಕೊಳಕ್ಕೆ ರೆಡಿ ಮಾಡ್ತಿದ್ದೀನಿ. ಈ ಥರ ಈ ಹದದಲ್ಲಿದ್ದರೆ ಚೆನ್ನಾಗಾಗುತ್ತೆ ನೀರು ದೋಸೆ. ಹಾಗೆ ಒಂದೊಂದು ದೋಸೆ ಹಾಕಬೇಕಾದ್ರೂ ಕೂಡ ಚೆನ್ನಾಗಿ ಕಾ ಆ ಹಿಟ್ಟಿಗೆ ಕೈ ಆಡಿಸ್ಕೊಂಬಿಟ್ಟು ಅದನ್ನು ಒಂದೆರಡು ಸ್ಟೆಪ್ಪು ಮೇಲೆ ಕೆಳಗೆ ಹಿಟ್ಟನ್ನು ಎತ್ತಿ ಹಾಕಿ ಹಾಕಿ ಆಮೇಲೆ ದೋಸೆನ ಹಾಕ್ಕೋಬೇಕು. ಆವಾಗ ಹಿಟ್ಟು ತುಂಬಾ ದೋಸೆ ಚೆನ್ನಾಗಿ ಬರುತ್ತೆ. ಆಮೇಲೆ ಎಲ್ಲ ಹಿಟ್ಟು ಮಿಕ್ಸ್ ಆಗಿರುತ್ತೆ, ಹಿಟ್ಟು ಕೂಡ ನೈಸಾಗಿರುತ್ತೆ. ನೈಸಾಗಿ ರುಬ್ಕೋಬೇಕು ನಾವು, ಆವಾಗ ಇಷ್ಟು ಚೆನ್ನಾಗಿ ಬರುತ್ತೆ. ಉದ್ದಿನ ದೋಸೆಗೆಲ್ಲ ಆದರೆ ಸ ತರಿ ತರಿಯಾಗಿರಬೇಕು, ಅನ್ನ ಇದ್ರೂ ನಡೆಯುತ್ತೆ. ನೀರು ದೋಸೆಗೆ ಮಾತ್ರ ಹಿಟ್ಟು ನೈಸಾಗೇ ಇರಬೇಕು. ಒಂದೇ ಒಂದು ನಿಮಿಷ ಸ್ವಲ್ಪ ಮುಚ್ಚಿ ಬೇಯಿಸಿದರೆ ದೋಸೆ ನೋಡಿ ಎಷ್ಟು ಚೆನ್ನಾಗಿ ಪೇಪರ್ ಥರ ಬಂದುಬಿಡುತ್ತೆ. ಅದನ್ನು ಒಂದು ಟರ್ನ್ ಮಾಡಿ ಕೂಡ ಹಾಕ್ಬೋದು, ಅಥವಾ ಹಾಗೇನೂ ಕೂಡ ಮಡಿಸಿ ತಿನ್ಬೋದು. ನಾನು ಮಕ್ಕಳು ಸ್ವಲ್ಪ ಅದನ್ನು ಬಿಡಿಸಿ ಕೊಡು ಅಂತ ಕೇಳ್ತಿರ್ತಾರೆ ದೋಸೆನ, ಹಾಗಾಗಿ ಅದೆಲ್ಲ ಅಂಟ್ಕೊಂಬಿಡುತ್ತೆ ಜಾಸ್ತಿ ನಾವು ಒಂದೇ ಸ್ಟೆಪ್ಗೆ ಎತ್ಬಿಟ್ರೆ. ನಾನು ಅದಕ್ಕೆ ಒಂದು ಎರಡು ಸೈಡು ಬೇಯಿಸ್ಕೊಂಡ್ಬಿಡ್ತೀನಿ. ಎರಡು ಸೈಡು ಬೇಯಿಸ್ಕೊಂಡ್ರೆ ಜಾಸ್ತಿ ಅಂಟಲ್ಲ ದೋಸೆ, ಅದಕ್ಕೆ ಹಾಗಾಗಿ ಹಾಗೆ ಇನ್ನೊಂದು ದೋಸೆನೂ ಕೂಡ ನಾನು ಹಾಕೋತಾ ಇದ್ದೀನಿ. ಅಂದರೆ ನಾನೀಗ ದೋಸೆನ ಮಕ್ಕಳಿಗೆ ಸ್ಕೂಲ್ಗೆ ಹೋಗುವ ಅಷ್ಟು ಮಾತ್ರ ಮಾಡಿಡ್ತೀನಿ. ಅಂದರೆ ಬಾಕ್ಸ್ಗೆ ಮತ್ತು ತಿನ್ಕೊಂಡು ಹೋಗೋದಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ಕೋತೀನಿ. ತಿರ್ಗಾ ಆಮೇಲೆ ಅವ್ರದ್ದೆಲ್ಲ ನನ್ನ ಕೇಳಿ ಅವ್ರನ್ನ ಅವ್ರದ್ದು ಕೆಲಸ ಸ್ಕೂಲಿಗೆ ಕಳಿಸಿದ್ದು ತಿನ್ನಿಸಿದ್ದು ಎಲ್ಲ ಆಗಿದ ನಂತರ ನಾನು ಮನೆಗೆ ಬರ್ತೀನಲ್ಲ ಕಳಿಸ್ಬಿಟ್ಟು, ಆಮೇಲೆ ಬಂದು ನನಗೆ ಏನು ಬೇಕು ದೋಸೆ ಎಷ್ಟು ಬೇಕು ಮಾಡಿಕೊಂಡು ಆಮೇಲೆ ನಿಧಾನವಾಗಿ ಕೂತ್ಕೊಂಡು ತಿಂತೀನಿ. ಏಕೆಂದರೆ ನನಗೆ ಆಮೇಲೆ ಗಾಡಿ ಫಸ್ಟೇ ಮಾಡೋಕ್ಕೋದ್ರೆ ಗಡಿಬಿಡಿ ಆಗಿಬಿಡುತ್ತೆ. ಆ ಫಾಸ್ಟಲ್ಲಿ ನನಗೆ ತಿನ್ನೋಕ್ಕೆ ಆಗಲ್ಲ. ಹಾಗಾಗಿ ಈಗ ಮಾಡ್ಕೊಂಡು ಹೋಗ್ತೀನಿ ಹಂಗೇ. ಹಾಗೆ ದೋಸೆನೇ ಕೂಡ ಲಂಚ್ ಬಾಕ್ಸ್ಗೆ ಹಾಕಿದೆ ಮಗಳಿಗೆ. ಮಗಂಗೂ ಕೂಡ ಏನು ಮಾಡಿದ್ದೆ ಅಂದರೆ ಸ್ವಲ್ಪ ಚಟ್ನಿ ಖಾರ ಖಾರ ಇತ್ತು, ಅದಕ್ಕೆ ಅವನಿಗೆ ದೋಸೆ ಮೇಲ್ಗಡೆ ತುಪ್ಪ ಸವರ್ಬಿಟ್ಟು ಅದನ್ನು ಚಪಾತಿ ರೋಲ್ ಥರ ರೋಲ್ ಮಾಡಿ ಹಾಕಿದ್ದೆ ಬಾಕ್ಸಿಗೆ. ಹಾಗೆ ಮಗಳಿಗೆ ಒಂದು ಅರ್ಧ ಪಪ್ಪಾಯ ಇತ್ತು, ಪಪ್ಪಾಯನೂ ಕೂಡ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಪಪ್ಪಾಯ ಮತ್ತು ದೋಸೆನ ಹಾಗೆ ಎಲ್ಲ ಹಾಕಿ ಕಳಿಸಿ ಅಷ್ಟೆಲ್ಲ ಮಾಡಿ ಲಾಸ್ಟಿಗೆ ಬಂದು ನಾನು ಹೊರಗಡೆ ರಂಗೋಲಿ ಹಾಕೋದಕ್ಕೆ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಅಂದರೆ ನಾನು ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಟೈಮ್ ಆಗುತ್ತೆ, ಮಗಳಿಗೆ ಎಂಟು ಗಂಟೆಗೆ ಬಿಟ್ಬಿಡ್ಬೇಕಲ್ವ, ಹಾಗಾಗಿ ಬೇಗ ಬೇಗ ಮಾಡ್ಕೊಂಡು ಹೋಗಬೇಕು ಅನ್ನೋದೇ ಆಗ್ತಿರುತ್ತೆ. ಆಮೇಲೆ ನನ್ನ ಕೆಲಸಗಳನ್ನ ನಾನು ಮಾಡ್ಕೋಬೇಕಾಗುತ್ತೆ. ಓಕೆ, ಇಷ್ಟೆಲ್ಲ ಮಾಡಿ ಮಕ್ಕಳನ್ನ ಬಿಟ್ಟು ಬರೋ ಬಿಟ್ಟು ಬಂದು ನನ್ನ ಕೆಲಸ ಸ್ಟಾರ್ಟ್ ಮಾಡೋದು. ಬೆಳಗ್ಗೆ ಕೆಲಸ ಎಲ್ಲ ಇಷ್ಟು ಮುಗ್ದೋಯ್ತು, ಮಕ್ಕಳನ್ನ ಎಲ್ಲ ಬಿಟ್ಟು ಬಂದು ಎಲ್ಲ ಆಗಿತ್ತು. ನೆಕ್ಸ್ಟು ಇನ್ನೇನು ಸಂಜೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ಸಂಜೆಗೆ ಏನು ಮಾಡೋದು, ಮಕ್ಕಳೇನಾದರೂ ಬಂದು ಕೇಳ್ತಿರ್ತಾರೆ.
ಅಮ್ಮ ಏನು ಅಮ್ಮ ಲಾಕ್ ಮಾಡಲ್ವಾ?
ಹ್ಞೂ ಹಾಂ,
ಈಗ ಬಿಟ್ಟ.
ಲಾಕಾ?
ಹ್ಞೂ.
ಲಾಕ್ ಮಾಡ್ತೀನಿ.
ಯಾಕೆ ಅಮ್ಮ?
ಹ್ಞೂ,
ನಾನು ಮಾತ್ರ ಅಮ್ಮ ಇವೆಲ್ಲ ಎಂತ
ಅದೇನು ಮುಟ್ಬಾರ್ದು, ಅಲ್ಲಿಡು
ಸ್ವಲ್ಪ ನೀರಿದೆಯಲ್ಲ ತುಂಬ
ಅಲ್ಲಿಡು,
ಇಟ್ಟೆ ಇದು.
ಆ ಕಡೆ ಜಾಗ ಬಿಡು, ಆಟದಿಂದ ಹೇಳ.
ಯಾಕೆ? HI friends, ನೋಡಿ ಅಮ್ಮನ ಕೆಲಸ ಮಾಡ್ತಿದ್ದಾಳೆ, ತಕ್ಕಲ್ ಮಾಡ್ತಿದ್ದಾಳೆ.
ಏನು?
ಇಲ್ಲಿ ನಮ್ಮ ಪಪ್ಪ ಬಂದಿಲ್ಲ ಇನ್ನು. ಗುಡ್ಡೆ ನೀನು ಮಾಡುವಯ ಅಮ್ಮ ವಯಸ್ಸೇ ಕೇಳ್ತಿಲ್ಲ ಅಂತ.
ಹ್ಞೂ, ಹೌದಾ?
ಹಾ,
ಯಾರ್ದು ವಾಯ್ಸ್ ಕೇಳ್ಬೇಕು ನಿನಗೆ?
ಅಲ್ಲಿ ಫ್ರೆಂಡ್ಶಿಪ್.
ಫ್ರೆಂಡ್ಸ್ದು ವಾಯ್ಸ್ ಕೇಳಬೇಕಾ ನಿಂಗೆ?
ಹಾ.
ಯಾರು ಮಾತಾಡ್ತಿಲ್ಲ ಅಲ್ಲಿ, ಏನು ಮಾಡೋದೀಗ?
ಹ್ಮ್.
ಏನು ಮಾಡೋಣ ಹಾಗಾದ್ರೆ? ಹಾಂ,
ಮತ್ತೆ ಏನು?
ಏನು ಮಾಡೋದು?
ಕಟ್ ಅಮ್ಮ, ಇದು ಕಟ್ಟು.
ಹಾಂ, ಸೈಡಿಗೆ ಇರು ನೀನು, ಸ್ವಲ್ಪ ಜಾಗ
ಒಂದು ಒಂದೇ ಕೊಡ್ತೀನಿ ಆಯ್ತಾ?
ಜಾಗ ಬಿಡು, ಬೇಡ ಬೇಡ ಬೇಡ, ನೀನು ಬೇಡ ಬೇಡ, ಸುಮ್ಮನೆ.
ಯಾಕೆ? ನಾನು ಒಂದು ಅಲ್ಲ
ನೋ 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 ನೋ, ಮುಟ್ಟಬಾರ್ದು ಮುಟ್ಟಬಾರ್ದು ಮಗ, ಪ್ಲೀಸ್.
ಅಮ್ಮ.
ಹ್ಞೂ ಹ್ಞೂ
ಕಾಫಿ ತಾಯಿ ಯಾಕೆ?
ಏನ್ ಮಾಡ್ತೀಯಾ?
ಅಡ್ಡದಿಂದ ಹೇಳಿ, ನಾನು ಮಾಡಬೇಕು ಅಂದರೆ ನೀವು ಅಡ್ಡದಿಂದ ಹೇಳ್ಬೇಕು.
ಹ್ಮ್ ಆಯ್ತು ಬಾ ಅಪ್ಪು.
ವಿಡಿಯೋ ಮಾಡ್ತಿದ್ದೀನಿ. ಹಾಗೆ ಸಂಜೆ ಮಕ್ಕಳಿಗೆ ಕಾರ್ನ್ ಮಂಚೂರಿ ಮಾಡಿಕೊಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಿದ್ದೀನಿ. ಮೊನ್ನೆ ಕಾರ್ನ್ ತೊಗೊಂಬಂದಿಟ್ಟಿದ್ದೆ, ಮಾಡಿಕೊಡೋಣ ಅಂತ. ಮಕ್ಕಳಂತೂ ಎಷ್ಟೊತ್ತಿಗಾಗುತ್ತಮ್ಮ ಆಗುತ್ತಮ್ಮ ಅಂತ ವೆಯ್ಟ್ ಮಾಡ್ತಾನೇ ಇದ್ದರು. ಮುದ್ದು ಅಂತೂ ನೋಡಿದ್ರಲ್ಲ, ಅವನು ಹಾಗೇನೆ ಡಿಸ್ಟರ್ಬ್ ಮಾಡ್ತಾನೆ ಇರ್ತಾನೆ, ನನ್ನ ಪಕ್ಕನೇ ಇರ್ತಾನೆ, ಏನಾದರೂ ಮಾಡ್ತಿರ್ತಾನೆ. ಹಾಗೆ ಮಗಳಿಗೆ ಮಾಡೋಣ, ಮಗಳು ಕೂಡ ಎಷ್ಟು ಅಮ್ಮ ಲೇಟ್ ಆಗುತ್ತಾ ಲೇಟ್ ಆಗುತ್ತಾ ಅಂತ ಇದ್ಲು. ನಾನು ಬೇರೆ ಬೇರೆ ನಮ್ಮ ಮನೆಯವ್ರು ಬರೋದ್ರೊಳಗೆ ಮಾಡಿಬಿಡಬೇಕು ಅಂತೇಳಿ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಾಯಿದ್ದೆ. ಹಂಗೂ ಬಂದುಬಿಟ್ರು ಅವರು. ಓಕೆ, ಈ ಗೋಬಿ ಮಂಚೂರಿ ಮಾಡೋದು ಇದು ಸಾರಿ ಗೋಬಿ ಅಲ್ಲ, ಏನಿದು ಕಾರ್ನ್ ಮಂಚೂರಿ ಮಾಡೋಕ್ಕೋಸ್ಕರ ನಾನಿಲ್ಲಿ ಒಂದು ಬೌಲಿಗೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಒಂದೂವರೆ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಒಂದೂವರೆ ಸ್ಪೂನ್ ಆಗೋ ಚಿಕ್ಕ ಸ್ಪೂನಲ್ಲಿ ಒಂದೂವರೆ ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಎಲ್ಲ ಕಟ್ ಮಾಡಿ ಇಟ್ಕೊಂಡಿರೋಂಥ ಬೇಬಿ ಕಾರ್ನ್ ಇತ್ತಲ್ವ, ಅದನ್ನು ಕೂಡ ನಾನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನನಗೆ ಇಲ್ಲಿ ಅರ್ಜೆಂಟಾಗಿ ಬೇಕಾಗಿರೋದ್ರಿಂದ, ಬೇಗ ಮಾಡಬೇಕಾಗಿದ್ರಿಂದ ನಾನು ಸ್ವಲ್ಪ ನೀರನ್ನು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಟೈಮ್ ಇದೆ ಅಂತ ಅಂದರೆ ಅವರು ಹಾಗೆ ಒಂದು ಸ್ವಲ್ಪ ಚೆನ್ನಾಗಿ ಕಲಸಿ ನೀರು ಹಾಕ್ತೇನೆ, ಹಾಗೆ ಕಲಸಿ ಒಂದು ಅರ್ಧ ಗಂಟೆ ಹಾಗೆ ಇಟ್ಟರೆ ಅದು ಚೆನ್ನಾಗಿ ನೀರು ಬಿಟ್ಕೊಂಡಿರುತ್ತೆ. ಆ ಥರನೂ ಮಾಡ್ಕೋಬೋದು. ಬಟ್ ನನಗೆ ಅರ್ಜೆಂಟಾಗಿ ಬೇಕಾಗಿರೋದ್ರಿಂದ ನಾನು ನೀರು ಹಾಕ್ಕೋತಿದ್ದೀನಿ. ಹಾಗೆ ಚೆನ್ನಾಗಿ ಕಲಿಸ್ಕೊಂಡಿದ ನಂತರ ಒಂದು ಒಂದು ಪಾತ್ರೆ ಒಂದು ಬಾಣಲಿಯಲ್ಲಿ ಎಣ್ಣೆ ಎಣ್ಣೆ ಇಟ್ಕೊಂಡ್ಬಿಟ್ಟಿದ್ದೆ. ಅದನ್ನು ಚೆನ್ನಾಗಿ ಕಾದಿದ ನಂತರ ಒಂದೊಂದೇ ಒಂದೊಂದೇ ಬಿಡ್ತಾಯಿದ್ದೀನಿ. ಅಂದರೆ ಒಟ್ಟಿಗೆ ಬಿಡೋಕ್ಕೋದ್ರೆ ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಇಲ್ಲಿ ನಾನು ಬೇರೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ಅಂದರೆ ಅದನ್ನು ತಿನ್ನೋದಕ್ಕೆ ಮಕ್ಕಳಿಗೆ ಬಾಯಿಗೆ ಕರೆಕ್ಟಾಗಿ ಹೋಗಲಿ ಅಂತ. ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡ್ರೆ ಮಕ್ಕಳಿಗೆ ಆಗಲ್ಲ, ಕಚ್ಚಿ ಕಚ್ಚಿ ತಿನ್ನಬೇಕಾಗುತ್ತೆ, ಅದು ಸರಿ ಹೋಗಲ್ಲ. ಅದಕ್ಕೋಸ್ಕರ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ ನಾನು. ಹಾಗೆ ಎಲ್ಲ ಒಂದೊಂದಾಗಿ ಬಿಟ್ಟಿದ ನಂತರ ಒಂದೆರಡು ನಿಮಿಷ ಹಾಗೆ ಬಿಡಬೇಕು, ಅಂದರೆ ಅದು ಬೇಯಬೇಕಲ್ವ. ಆಮೇಲೆ ತಿರ್ಗಿಸ್ಕೋಬೇಕು ನಿಧಾನವಾಗಿ. ಈ ಥರ ಈ ಥರ ಆದರೆ ಚೆನ್ನಾಗಿರುತ್ತೆ ನೋಡಿ. ಇಷ್ಟು ಹದ ಬಂದರೆ ಸಾಕಾಗುತ್ತೆ. ಆಮೇಲೆ ಒಂದು ಇದರಲ್ಲಿ ತೆಗೆದ್ಬಿಟ್ರೆ ಆಯಿತು. ನನಗೆ ಅರ್ಜೆಂಟಾಗಿ ಬೇಕಿತ್ತು, ಮ ಮನೆಯವ್ರು ಬೇರೆ ಬಂದುಬಿಟ್ರಲ್ಲ, ಹಾಗಾಗಿ ನಾನು ಬೇಗ ಬೇಗನೆ ಮಾಡ್ತಾಯಿದ್ದೆ. ಇನ್ನು ಮಿಕ್ಕಿದ್ದೆಲ್ಲ ಇತ್ತಲ್ವ, ಅದನ್ನು ಕೂಡ ಕರಿಯೋದಕ್ಕೆ ಹಾಕ್ಕೊಂಡೆ. ಅಂದರೆ ಇದಕ್ಕೆ ಜಾಸ್ತಿ ಟೈಮ್ ತಗೊಳುತ್ತಲ್ಲ, ತಗೊಳ್ತಾ ಇರುತ್ತೆ ಅದು ಬೇಯೋದಕ್ಕೆ. ಆ ಟೈಮಲ್ಲಿ ನಾನು ಸ್ವಲ್ಪ ಇದಕ್ಕೆಲ್ಲ ಫ್ರೈ ಮಾಡ್ಕೊಳ್ಳೋದಕ್ಕೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು ಎಲ್ಲ ಇತ್ತಲ್ವ, ಅದೆಲ್ಲ ಇನ್ನೊಂದು ಸೈಡಲ್ಲಿ ಕಟ್ ಮಾಡ್ಕೊತಿದ್ದೀನಿ. ಅದು ಬೇಯೋವರೆಗೆ ಇಷ್ಟೆಲ್ಲ ಕಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲಿಲ್ಲ, ಅದನ್ನು ಎಲ್ಲ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೆ. ಹಾಗೆ ಅದೇ ಬಾಣಲಿಗೆ ನಾನು ಆಯಿಲೆಲ್ಲ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಆಯಿಲ್ ಇಟ್ಕೊಂಡು ನಂತರ ಆ ಆಯಿಲಿಗೆ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡು ಒಂದು ಎರಡು ಹಸಿಮೆಣ್ಸು ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ದೊಡ್ಡ ಉರಿ ಇಟ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಕ್ಯಾಪ್ಸಿಕಮ್ ಅರ್ಧ ಕ್ಯಾಪ್ಸಿಕಮ್ ಹಾಕಿದ್ದೀನಿ ಇಲ್ಲಿ, ಸ್ಲೈಸಲ್ಲಿ ಕಟ್ ಮಾಡಿಬಿಟ್ಟು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಿದ್ದೀನಿ. ಹಾಗೆ ಇದಕ್ಕೊಂದು ಸ್ವಲ್ಪ ಸ್ವಲ್ಪ ಉಪ್ಪೆಲ್ಲ ಹಿಡಿಬೇಕು ಚೆನ್ನಾಗಿ, ಅದಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಇದನ್ನು ಕೂಡ ದೊಡ್ಡ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕು, ಜಾಸ್ತಿ ಬೇಯಬಾರ್ದು, ಇದು ಅರ್ಧ ಬೇಯಬೇಕು. ಹಾಗಾಗಿ ಒಂದೂವರೆ ಸ್ಪೂನ್ ಆಗುವಷ್ಟು ಸೋಯಾ ಸಾಸ್, ಎರಡು ಸ್ಪೂನ್ ಆಗುವಷ್ಟು ಟೊಮೆಟೊ ಸಾಸ್, ಹಾಗೆ ಒಂದು ಸ್ಪೂನ್ ಆಗುವಷ್ಟು ನಾನು ಚಿಲ್ಲಿ ಸಾಸ್, ನೆಕ್ಸ್ಟು ಒಂದು ಅರ್ಧ ಚಿಕ್ಕ ಸ್ಪೂನಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆ ನಂತರ ನಾನಿಲ್ಲಿ ಒಂದೂವರೆ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ತೊಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆ ನೀರನ್ನು ಕೂಡ ನಾನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಂಡ ನಂತರ ನಾನು ಬೇಯಿಸಿಟ್ಕೊಂಡಿರುವಂತಹ ಬೇಬಿ ಕಾರ್ನು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೋಬೋದು ಇವಾಗ. ಇಷ್ಟೇ ಬೇಬಿ ಕಾರ್ನ್ ಮಂಚೂರಿ ಆಗೋಯ್ತು. ಮಕ್ಳಿಗೆ ಕೂಡ ಇದನ್ನು ರೆಡಿ ಮಾಡಿಕೊಟ್ಟೆ, ತುಂಬಾ ಚೆನ್ನಾಗಿ ಬಂದಿತ್ತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆಯವ್ರಿಗಂತೂ ಸಖತ್ ಇಷ್ಟ ಆಯಿತು. ಚೆನ್ನಾಗಿ ಬಂದಿದೆ ಚೆನ್ನಾಗಿ ಬಂದಿದೆ ಅಂತ ಹೇಳಿ ಇಷ್ಟಪಟ್ಟು ತಿಂದರು. ಹಾಗೆ ಇವತ್ತಿನ ವೀಡಿಯೋಸ್ ಕೂಡ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋಸ್ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನನ್ನ ಕಡೆಯಿಂದ ನಿಮ್ಗೆ ಏನಾದರೂ ತಪ್ಪಾಗಿದ್ದರೆ ವೀಡಿಯೋಸಲ್ಲಿ ಅಥವಾ ನನ್ನ ಮಾತಲ್ಲಿ ಏನಿದ್ರೂ ಪ್ಲೀಸ್ ನನಗೆ ತಿಳಿಸಿ ಹೇಳಿ. ಆದಷ್ಟು ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಒಂದೊಂದು ಸರಿ ನನ್ನ ಕೆಲಸ ಇದೆಲ್ಲ ಬ್ಯುಸಿ ಇರುವಾಗ ಈ ಯೂಟ್ಯೂಬ್ ಮಾಡೋದೇ ಬೇಡ ಅನಿಸ್ಬಿಡುತ್ತೆ, ಯಾಕಂದರೆ ಟೈಮೇ ಸಿಕ್ಕಲ್ಲ ಎಡಿಟ್ ಮಾಡೋದಕ್ಕಾಗಲಿ ವೀಡಿಯೋಸ್ ಮಾಡೋದಕ್ಕಾಗಲಿ. ಆದ್ರೂ ನನ್ನ ಟೈಮ್ ಏನು ಟೈಮ್ ಇದ್ದಾಗ ಮಾಡ್ಕೊ ಸ್ವಲ್ಪನಾದರೂ ಟೈಮ್ ಇದ್ದಾಗ ಏನಾದರೂ ಮಾಡೋಣ ಅನ್ನೋ ಒಂದು ಆಸೆಯಿಂದ ಮಾಡ್ತಾಯಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಮಂಚೂರಿ ಕೂಡ ರೆಡಿಯಾಗಿದೆ. ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್? ಓಕೆ, ಕಾಫಿ ಜೊತೆಗೆ ಮಂಚೂರಿ ಕೂಡ ರೆಡಿಯಾಗಿದೆ.